ಚೆನ್ನುಡಿ ಕಲಿನಿ ಚಿನ್ನಮ್ಮ, ಬೆನ್ನುಡಿ ಬರೆವೆನು ನಾನಮ್ಮ. ಚೆನ್ನುಡಿ ಕಲಿನಿ ಚಿನ್ನಮ್ಮ, ಬೆನ್ನುಡಿ ಬರೆವೆನು ನಾನಮ್ಮ. ಕಲಿಸುವೆ ನಿನಗೆ ಕಲಿಯಮ್ಮ, ನಾ ಕಲಿಸುವೆ ನಿನಗೆ ಕಲಿಯಮ್ಮ. ತಿಳಿಯದೆ ಇದ್ದರೆ ಕೇಳಮ್ಮ, ನೀ ತಿಳಿಯದೆ ಇದ್ದರೆ ಕೇಳಮ್ಮ. ಹಲವು ಭಾಷೆಗಳ ಅರಿವಿರಬೇಕು, ನಡೆನುಡಿಗಳನ್ನು ಪ್ರೀತಿಸಬೇಕು, ನಾಡಲಿ ಎಲ್ಲೆಡೆ ಪಸರಿಸಬೇಕು, ಕನ್ನಡ ಮಾತೆಯ ಧ್ಯಾನಿಸಬೇಕು. ಚೆನ್ನುಡಿ ಕಲಿನಿ ಚಿನ್ನಮ್ಮ, ಬೆನ್ನುಡಿ ಬರೆವೆನು ನಾನಮ್ಮ. ಕನ್ನಡ ಭಾಷೆಯು ಕಸ್ತೂರಿ, ಊದುತ ಮೊಳಗಲಿ ತುತ್ತೂರಿ. ಕನ್ನಡ ಭಾಷೆಯು ಕಸ್ತೂರಿ, ಊದುತ ಮೊಳಗಲಿ ತುತ್ತೂರಿ. ಕನ್ನಡ ದೇವಿಯು ಕಾವ್ಯ ಸರಿ, ಭಗವತಿ ಧ್ವಜವನ್ನು ಏರಿಸಿರಿ. ಚೆನ್ನುಡಿ ಕಲಿನಿ ಚಿನ್ನಮ್ಮ, ಬೆನ್ನುಡಿ ಬರೆವೆನು ನಾನಮ್ಮ. ಸಾವಿರ ದೇಶವ ಸುತ್ತಿದರೇನು, ಯಾವುದೇ ಕೋಶವ ಓದಿದರೇನು. ಸಾವಿರ ದೇಶವ ಸುತ್ತಿದರೇನು, ಯಾವುದೇ ಕೋಶವ ಓದಿದರೇನು. ಮಾತೆಯು ಕಲಿಸಿದ ನುಡಿಗಳ ಮರೆತರೆ ಜೀವನ ಪಾವನವಾಗುವುದೇನು. ಮಾತೆಯು ಕಲಿಸಿದ ನುಡಿಗಳ ಮರೆತರೆ ಜೀವನ ಪಾವನವಾಗುವುದೇನು. ಚೆನ್ನುಡಿ ಕಲಿನಿ ಚಿನ್ನಮ್ಮ, ಬೆನ್ನುಡಿ ಬರೆವೆನು ನಾನಮ್ಮ. ಕಲಿಸುವೆ ನಿನಗೆ ಕಲಿಯಮ್ಮ, ಕಲಿಸುವೆ ನಿನಗೆ ಕಲಿಯಮ್ಮ. ತಿಳಿಯದೆ ಇದ್ದರೆ ಕೇಳಮ್ಮ, ನೀ ತಿಳಿಯದೆ ಇದ್ದರೆ ಕೇಳಮ್ಮ.